Welcome to Handdigadde Aduge Mane YouTube channel. ಇವತ್ತಿನ ಸ್ಪೆಷಲ್ ಏನಂತ ಅಂದರೆ ಚಿಕನ್ ಗ್ರೀನ್ ಮಸಾಲ. ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ರೌಂಡ್ ಸಂತೆಗೆ ಹೋಗಿ ಬರೋಣವಾ? ನೋಡಿ ಫ್ರೆಂಡ್ಸ್, ನಮ್ಮೂರ ಸಂತೆ ಇದು. ಯಾವ ಊರಿನ ಸಂತೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ನಾನೀಗ ಸೊಪ್ಪು ತಗೊಳ್ಳೋಣ ಅಂತ ಬಂದಿದ್ದೆ ಗ್ರೀನ್ ಮಸಾಲಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಶ್ ಆಗಿರೋ ಸೊಪ್ಪು. ಅಂಗಡಿಯಲ್ಲಿ ಸಿಗ್ತದೆ ಸೊಪ್ಪು, ಅದು ಅಷ್ಟು ಫ್ರೆಶ್ ಇರೋದಿಲ್ಲ. ಇಲ್ಲಿ ಕ್ವಾಂಟಿಟಿನೂ ಜಾಸ್ತಿ ಇರ್ತದೆ, ಫ್ರೆಶ್ ಆಗಿ ಕೂಡ ಸಿಗ್ತದೆ. ನಾನೀಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ತಗೊಂಡೆ. ಮನೆಯಲ್ಲಿ ಲಿಂಬೆಹಣ್ಣು ಕೂಡ ಖಾಲಿಯಾಗಿತ್ತು. ಸಂತೆಗೆ ಹೋದರೆ ಒಂದು ಲಾಭ ಏನಂದರೆ, ನಮ್ಮ ಮನೇಲಿ ಯಾವ್ದು ಐಟಮ್ ಇಲ್ಲ ಅಲ್ಲಿ ನೋಡಿದ ಕೂಡಲೇ ನೆನಪಾಗುತ್ತೆ. ಈಗ ನನಗೆ ಈರುಳ್ಳಿ ಬೇಕಿತ್ತು, ಅದನ್ನು ಕೂಡ ತಗೊಂಡೆ. ಈರುಳ್ಳಿ ತುಂಬ ಫ್ರೆಶ್ ಆಗಿ ಒಳ್ಳೆ ಇತ್ತು. ಪಕ್ಕದಲ್ಲೇ ಮಸ್ಕ್ ಮೆಲನ್ ಇತ್ತು, ಅದನ್ನು ತಗೊಂಡೆ. ಅದು ಜ್ಯೂಸ್ ಮಾಡಿ ಕುಡಿದ್ರೆ ಬೇಸಿಗೆಯಲ್ಲಿ ತುಂಬ ಒಳ್ಳೇದು, ತಂಪು ಕೂಡ ಹೌದು. ಬೇಗ ಹೋದರೆ ಅಷ್ಟು ಬಿಸಿಲಿರುವುದಿಲ್ಲ, 10 ಗಂಟೆ ನಂತರ ಹೋದರೆ ತುಂಬ ಬಿಸಿಲು. ಹಾಗೆ ಒಂದು ಎಳ್ನೀರು ಕುಡಿಯುವ ಅಂತ ಅನಿಸ್ತು. ಮನೇಲಿರುವ ಎಳ್ನೀರು ಕುಡಿಯುವಾಗ ಅದ್ರ ಬೆಲೆ ಗೊತ್ತಾಗೋದಿಲ್ಲ, ಹಣ ಕೊಟ್ಟು ಕುಡಿಯುವಾಗ ಅದ್ರ ಬೆಲೆ ಏನಂತ ಗೊತ್ತಾಗುತ್ತೆ. ಕೊನೆಯದಾಗಿ ಬರುವಾಗ 2 ಕಲ್ಲಂಗಡಿ ಹಣ್ಣು ತಗೊಂಡೆ. ತಗೊಳ್ಳೋದೇನು ಕಷ್ಟ ಇಲ್ಲ, ಬಟ್ ಕ್ಯಾರಿ ಮಾಡೋದೇ ತುಂಬ ಕಷ್ಟ ಅದನ್ನ. ಎಲ್ಲ ತಗೊಂಡೆ. ಗ್ರೀನ್ ಚಿಕನ್ಗೆ ಚಿಕನ್ ತಗೊಳ್ದೇ ಇದ್ರೆ ಹೇಗೆ, ಅದನ್ನೂ ತಗೊಳ್ಬೇಕಲ್ವಾ? ಬನ್ನಿ ತಗೊಳ್ಳೋಣ. ಇನ್ಯಾಕೆ ತಡ, ಅಡುಗೆ ಸ್ಟಾರ್ಟ್ ಮಾಡೋಣವಾ? ಒಂದು ಪಾತ್ರೆಗೆ ಮಸಾಲೆ ಹುರಿಲಿಕ್ಕೆ ಆಯಿಲ್ ಏನು ಹಾಕೋದು ಬೇಡ. 2 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, 3/4 ಚಮಚ ಸೋಂಪು ಕಾಳು, ಮತ್ತು ಚಕ್ಕೆ ಒಂದು ಚಿಕ್ಕ ಚಿಕ್ಕ ಪೀಸ್ ಒಂದು 3, 2 ಏಲಕ್ಕಿ, 4-5 ಲವಂಗ ಹಾಕಿ ಫ್ರೈ ಮಾಡಿ. ಅದು ಪರಿಮಳ ಬರುವ ತನಕ ಫ್ರೈ ಮಾಡಬೇಕು. ಈಗ ಒಂದು ಪಾತ್ರೆಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಬಿಸಿ ಮಾಡಿ. ಅದಕ್ಕೆ 2 ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ. ಚಿಕ್ಕದೇನು ಕಟ್ ಮಾಡಬೇಡ, ಅದು ಪೇಸ್ಟ್ ಮಾಡಲಿಕ್ಕೆ. ಅದಕ್ಕೆ 1 ತುಂಡು ಶುಂಠಿ ಹಾಕಿ ಈಗ. ಮತ್ತು 6-7 ಇಸಲು ಬೆಳ್ಳುಳ್ಳಿ, 5-6 ಹಸಿಮೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡಿ. ಈಗ ಆವಾಗಲೇ ತಂದಿರುವಂಥ ಫ್ರೆಶ್ ಕೊತ್ತಂಬರಿ ಸೊಪ್ಪು ಮತ್ತು ಅದರ ಅರ್ಧದಷ್ಟು ಪುದೀನ ಸೊಪ್ಪು ಹಾಕಿ ಫ್ರೈ ಮಾಡಿ. ಅದರ ಹಸಿ ವಾಸನೆ ಹೋಗುವ ತನಕ.
ತಣ್ಣಗಾದಂಥ ಇದನ್ನು ಮಿಕ್ಸಿಗೆ ಹಾಕಿ, ನಂತರ ಆವಾಗಲೇ ಹುರಿದಿಟ್ಟಂತಹ ಮಸಾಲವನ್ನು ಕೂಡ ಇದಕ್ಕೆ ಹಾಕಿ, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಸಣ್ಣಗೆ. ಈಗ ಒಂದು ಪಾತ್ರೆಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಸ್ವಲ್ಪ ಆಯಿಲ್ ಹಾಕಿ. ಬರೀ ತುಪ್ಪವೇ ಹಾಕಿ ಮಾಡಬೇಕಂತೇನಿಲ್ಲ, ಆಯಿಲ್ ಕೂಡ ಹಾಕ್ಬೋದು. ಈಗ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಫ್ರೈ ಮಾಡಿ. ಕಲರ್ ಚೇಂಜ್ ಆದಮೇಲೆ ಒಂದು ಟೊಮೆಟೊ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿ. ಈಗ ಕ್ಲೀನ್ ಮಾಡಿರುವ ಚಿಕನನ್ನು ಹಾಕಿ. ನಾನು 1 kg ತಗೊಂಡಿದ್ದೇನೆ ಇಲ್ಲಿ ಚಿಕನ್. ಸರಿಯಾಗಿ ಮಿಕ್ಸ್ ಮಾಡಿ. ಇವಾಗಲೇ ಉಪ್ಪು ಅರಿಶಿನ ಏನು ಹಾಕಬೇಕಂತೇನಿಲ್ಲ, ಸೆಕೆ ಬರಲಿ, ಅಲ್ಲಿ ತನಕ ಮುಚ್ಚಿ ಇಡಿ. ಹಾಂ, ಈಗ ಸೆಕೆ ಬಂತು ನೋಡಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಅರ್ಧ ಸ್ಪೂನು ಹಳದಿ ಹಾಕಿ ಮಿಕ್ಸ್ ಮಾಡಿ ಸರಿಯಾಗಿ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಿ. ನಂತರ ಒಂದು ಬೇವಿನ ಸೊಪ್ಪಿದ್ರೆ ಹಾಕಿ, ಇದ್ದರೆ ಹಾಕಿ, ಹಾಕಬೇಕಂತೇನಿಲ್ಲ. ಈಗ ಬಾಯಿ ಮುಚ್ಚಿ ಇಡಿ. ನೋಡಿ, ಈಗ ಚಿಕನ್ ಮುಕ್ಕಾಲಂಶ ಬೆಂದಿದೆ. ಈಗ ಇದಕ್ಕೆ ಆವಾಗಲೇ ಪೇಸ್ಟ್ ಮಾಡಿದಂತಹ ಮಸಾಲವನ್ನು ಆ್ಯಡ್ ಮಾಡಿ. ನಾನಿಲ್ಲಿ ಇದಕ್ಕೆ ಅರ್ಧ ಬೌಲ್ ತೆಂಗಿನಕಾಯಿ ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನಿಮಗೆ ಟೈಮ್ ಇಲ್ದಿದ್ರೆ ತೆಂಗಿನಕಾಯಿ ತುರಿಯನ್ನು ಪೇಸ್ಟ್ ಮಾಡುವಾಗ ಹಾಕಿ ಪೇಸ್ಟ್ ಮಾಡಿ. ತೆಂಗಿನಕಾಯಿ ಹಾಲು ಹಾಕಿದರೆ ಗ್ರೇವಿ ತುಂಬ ರುಚಿ ಕೊಡುತ್ತೆ. ಕುದಿಲಿಕ್ಕೆ ಮುಚ್ಚಿ ಇಡಿ. ನಂತರ ಕುದೀತಾ ಇರುವಾಗ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಹಾಕಿ ಮುಚ್ಚಿ ಇಡಿ. ನೋಡಿ, ಗ್ರೇವಿ ಎಷ್ಟು ಚೆನ್ನಾಗಿ ತಿಕ್ಕಾಗಿ ಬಂದಿದೆ. ರುಚಿನೂ ಕೂಡ ಹಾಗೆ ತುಂಬ ಚೆನ್ನಾಗಿದೆ. ಈಗ ರೆಡಿ ಆಯಿತು ಗ್ರೀನ್ ಮಸಾಲ.